Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೋದಿ ನಡೆ, ಮೋದಿ ನಡೆ, ಮೋದಿ ನಡೆ, ಮೋದಿ ನಡೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ವಿಶ್ವ ನಾಯಕರಾದಂತ ನರೇಂದ್ರ ಮೋದಿ ಸರ್ ಅವರ ಹುಟ್ಟುಹಬ್ಬ ಹದಿನೇಳನೇ ತಾರೀಕಿತ್ತು. ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿವರೆಗೆ ನಾವು ಅನೇಕ ಕಾರ್ಯಕ್ರಮಗಳು ಸೇವಾ ಆ, ಇದು ಅಂತೇಳಿ ನಾವು ಮಾಡ್ಕೊಂಡಿದ್ದೀವಿ. ಸೇವಾ ಮನೋಭಾವದಿಂದಲೇ ಮಾಡ್ತಾ ಇದೀವಿ. ಇವತ್ತು ಯುವಕರು ಏನು ನಶಕ್ಕೆ ಬೀಳ್ತಾ ಇದ್ದಾರೋ ಆ ಒಂದು ಚಟವನ್ನ ಬಿಡಿಸ್ಬೇಕು ಅಂತ ಹೇಳಿ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಸೇರಿ ಆ, ನರೇಂದ್ರ ಮೋದಿ ರನ್ ಅಂತೇಳಿ, ಆ, ನಮೋ ರನ್ ಅಂತೇಳಿ ನಾವು ಇವತ್ತು ಮೋದಿ ಸರ್ ಸಲುವಾಗಿ ಐದು ಕಿಲೋಮೀಟರ್ ಇಲ್ಲಿದ್ದ ನಾವು ರನ್ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಎಲ್ಲ ಯುವಕರೆಲ್ಲ, ಯುವತಿಯರು, ಯುವಕರು, ವಿದ್ಯಾರ್ಥಿರು, ವಿದ್ಯಾರ್ಥಿನಿಯರು ಎಲ್ಲರೂ ಬಂದಿದ್ದಾರೆ. ದೇವರು ಎಲ್ಲರಿಗೂ ಆರೋಗ್ಯ ಕೊಡ್ಲಿ, ದುರ್ಗಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ, ನರೇಂದ್ರ ಮೋದಿ ಸರ್ ಅವರಿಗೆ ದೀರ್ಘಾಯುಷ್ಯ ಇರ್ಲಿ ಅಂತೇಳಿ ನಾವು ಆ ತಾಯಿಯಲ್ಲಿ ಬೇಡಿಕೆ ಮಾಡಿ ನಾವು ಈ ರನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸರ್, ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ಕೆ ಇಷ್ಟ?
ವಿದ್ಯಾರ್ಥಿಗಳು ನಶಮುಕ್ತ ಆಗ್ಬೇಕು, ದೇಶಕ್ಕಾಗಿ ಭವಿಷ್ಯವನ್ನ ನಿರ್ಮಾಣ ಮಾಡ್ಲಿಕ್ಕೆ ಅವರೆಲ್ಲ ಚೆನ್ನಾಗಿ ಓದ್ಕೊಂಡು ನಮ್ಮ ದೇಶವನ್ನ ಇನ್ನ ಟ್ವೆಂಟಿ ಫಾರ್ಟಿ ಸೆವೆನ್ ಒಳಗೆ, ಇಪ್ಪತ್ತು ನಲವತ್ತೇಳರೊಳಗೆ, ಎರಡ್ ಸಾವಿರದ ನಲವತ್ತೇಳರೊಳಗೆ ನಮ್ಮ ದೇಶ ಅಭಿವೃದ್ಧಿ ಆಗಿದ್ದ ದೇಶ ಅಂತೇಳಿ ಅನ್ಸ್ಕೊಳ್ಳೋದಕ್ಕೆ ಅವರು ಶ್ರಮ ಪಡಬೇಕು ಅಂತೇಳಿ ಅವರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ.
ಮಾತಾಡ್ರಿ, ಸ್ವಲ್ಪ ಜೋರಾಗಿ ಮಾತಾಡ್ರಿ.
ನಮಸ್ತೆ ಎಲ್ಲರಿಗೂ ಕೂಡ. ಆ, ಇವತ್ತು ನಾವು ನರೇಂದ್ರ ಮೋದಿಜಿ ಅವರ ಹುಟ್ಟುಹಬ್ಬದ ಸಲುವಾಗಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದಲ್ಲಿ ಹದಿನೈದು ದಿವಸದ ಕಾರ್ಯಕ್ರಮದಲ್ಲಿ ಮ್ಯಾರಥಾನ್ ಈ ದಿವಸ ಹಮ್ಮಿಕೊಂಡಿದ್ದೇವೆ. ಇದು ಯುವಕರ ನಡೆ ಮೋದಿಜಿ ಭಾರತದ ಕಡೆ ಅನ್ನುವಂತ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ನಶೆ ಮುಕ್ತ ಭಾರತವನ್ನ ನಿರ್ಮಿಸಬೇಕು ಅನ್ನೋದು ಮೋದಿಜಿ ಅವರ ಸಂಕಲ್ಪ ಸಂಕಲ್ಪ ಆಗಿದೆ. ಆದ ಕಾರಣ ಎಲ್ಲರೂ ಕೂಡ ಮುಂದೆ ಇಂದಿನ ಯುವಕರ ಮುಂದಿನ ನಮ್ಮ ಪೀಳಿಗೆಗೆ ಬಹಳ ಮುಖ್ಯ ಅಂತ ಹೇಳ್ತಾ, ಸದೃಢ ಭಾರತಕ್ಕೆ ಯುವಕರ ಅತಿ ಅಗತ್ಯ ಅನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಶೆ ಮುಕ್ತ ಭಾರತವನ್ನ ಮಾಡೋಣ, ನಾವೆಲ್ಲರೂ ಸೇರಿ ಮೋದಿಜಿ ಅವರಿಗೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.
ನಮೋ ಯುವ ರನ್ ಇದು ಏನೋ ಸೇವಾ ಪಾಕ್ಷಿಕಕ್ಕೆ ಒಂದು ಓಟ ನಡೀತಾ ಇದೆ Ballari ಇವತ್ತಿದೆ. ಮಳೆ ಬಂದ್ರು ಕೂಡ ಎಲ್ಲ ಉತ್ಸಾಹದಿಂದ ತುಂಬಾ ಜನ ಬಂದಿದ್ದಾರೆ. ನಾವು ನಮ್ಮ ರನ್ನರ್ಸ್ ಕ್ಲಬ್ ಇಂದ ಬಂದಿದ್ದೀವಿ, ಸುಮಾರು ಜನ ಬಂದಿದ್ದಾರೆ. ಸೊ ಇದು ಒಂದು ಹೆಲ್ತ್ ಅಂಡ್ ಫಿಟ್ನೆಸ್, ಎಲ್ಲರಿಗೂ ಒಂದು ಸದೃಢವಾಗಿ ಒಂದು ಆರೋಗ್ಯ ತರಬೇಕು, ಒಂದು ಆರೋಗ್ಯದ ಬಗ್ಗೆ ಒಂದು ಅವೇರ್ನೆಸ್ ಒಂದು ಮೂಡಿಸ್ಬೇಕು ಅಂತ ಹೇಳಿ ಈ ರನ್ ಅನ್ನು ಮಾಡ್ತಾ ಇರೋದು. ಯುವಕರು ಎಲ್ಲ ಮೊಬೈಲ್ ನೋಡೋದ್ ಬಿಟ್ಟು, ಡಿಜಿಟಲ್ ಅರೆಸ್ಟ್ ಆಗೋದ್ ಬಿಟ್ಟು ಹೊರಗಡೆ ಬಂದು ಒಂದ್ ಸ್ವಲ್ಪ ವ್ಯಾಯಾಮ ಮಾಡಿ, ಒಂದ್ ಸ್ವಲ್ಪ ಓಟ ಮಾಡಿ, ಇಲ್ಲ ಸೈಕ್ಲಿಂಗ್ ಮಾಡಿ ಒಂದು ಒಳ್ಳೆ ಆರೋಗ್ಯ ಪಡ್ಕೋಬೇಕು ಅಂತ ಈ ಒಂದು ಸಂದೇಶ ನಾವು ಒಂದು ಸಮಾಜಕ್ಕೆ ಕೊಡ್ತಾ ಇದೀವಿ ಅಂತ ಒಂದು ಭಾವನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.